ನಮಸ್ಕಾರ. ನೋಡಿ, ಈ ರಾಶಿ ನಕ್ಷತ್ರದವರಿಗೆ ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಧನಯೋಗ, ಮಹಾಧನಯೋಗ ಖಂಡಿತವಾಗ್ಲೂ ಪ್ರಾಪ್ತಿಯಾಗೇ ಆಗುತ್ತೆ. ಅವರಿಗೆ ಮೂವತ್ತೈದನೇ ವಯಸ್ಸಾದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಖಂಡಿತವಾಗ್ಲೂ ಧನಯೋಗ, ಮಹಾಧನಯೋಗ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಬಂದೇ ಬರುತ್ತೆ. ಯಾವ್ಯಾವಪ್ಪ ರಾಶಿ ನಕ್ಷತ್ರ ಅಂದರೆ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭ ರಾಶಿ ಶತಭಿಷ ನಕ್ಷತ್ರ, ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಮಂಗಳವಾರ ಅಥವಾ ಗುರುವಾರ ಅಥವಾ ಶುಕ್ರವಾರದಂದು ಹುಟ್ಟಿರಬೇಕು. ಈ ಒಂದು ರಾಶಿ ನಕ್ಷತ್ರದಲ್ಲಿ ನೀವೇನಾದರೂ ಹುಟ್ಟಿದರೆ ಈ ವಯಸ್ಸಿನಲ್ಲಿ ನಿಮಗೆ ಮೂವತ್ತೈದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಖಂಡಿತವಾಗಲೂ ಧನಯೋಗ, ಮಹಾಧನಯೋಗ ಬಂದೇ ಬರುತ್ತೆ. ಏಕೆಂದರೆ ನೋಡಿ, ಜಾತಕಗಳಲ್ಲಿ ಈ ಲಗ್ನದಿಂದ ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿರಬೇಕು, ಹನ್ನೊಂದನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿ ಬಂದಿರಬೇಕು. ಈ ಎರಡನೇ ಮನೆ ಅಧಿಪತಿ ಎರಡರಲ್ಲೇ ಇರಬೇಕು ಅಥವಾ ಹನ್ನೊಂದನೇ ಮನೆ ಅಧಿಪತಿ ಹನ್ನೊಂದರಲ್ಲೇ ಇರಬೇಕು. ಯಾವುದೇ ಗ್ರಹದ ದಶಾಭುಕ್ತಿ ನಿಮಗೆ ನಡೀಲಿ, ಎಸ್ಪೆಷಲಿ ಈ ಎರಡನೇ ಮನೆ ಹನ್ನೊಂದನೇ ಮನೆ ದಶಾಭುಕ್ತಿಗಳಲ್ಲಿ ನಕ್ಷತ್ರದಲ್ಲಿ ಗ್ರಹದಲ್ಲಿ ಬಂದಾಗ ಮಾತ್ರ ವಿಪರೀತ ದುಡ್ಡು ನಿಮಗೆ ಖಂಡಿತವಾಗಲೂ ಬಂದೇ ಬರುತ್ತೆ. ಎಸ್ಪೆಷಲಿ ಈ ವಯಸ್ಸಿನಲ್ಲಿ ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರದಿಂದ, ಬಿಸ್ನೆಸ್ಸಿಂದ, ನೀವು ಮಾಡುವ ಕೃಷಿ ವ್ಯವಸಾಯದಿಂದ, ನೀವು ಮಾಡುವ ಉದ್ಯಮದಿಂದ, ರಾಜಕೀಯದಿಂದ ಇರ್ಬೋದು, ಫಿಲಮ್ ಲ್ಯಾಂಡ್ ಚಿತ್ರರಂಗದಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಆಗಲಿ, ಎಲ್ಲ ಮೂಲಗಳಿಂದ ಅನ್ಯ ಮೂಲಗಳಿಂದ ನಿಮಗೆ ದುಡ್ಡು ಈ ವಯಸ್ಸಿನಲ್ಲಿ ಬಂದೇ ಬರುತ್ತೆ. ಎಸ್ಪೆಷಲಿ ಈ ಮನೆಗಳು ಆಪರೇಟ್ ಆಗಿರಬೇಕು. ಈ ಎರಡನೇ ಮನೆ ಹನ್ನೊಂದನೇ ಮನೆ ಅಂದರೆ, ಎರಡನೇ ಮನೆ ಅಂದರೆ ದುಡ್ಡಿನ ಮನೆ, ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, ಕುಟುಂಬದಿಂದ ದುಡ್ಡು, ಅರ್ಥ ಆಯ್ತಾ, ಮಾತಿನಿಂದ ದುಡ್ಡು, ವಾಕ್ಚಾತುರ್ಯದಿಂದ ದುಡ್ಡು ಅಂತೀವಿ. ಹನ್ನೊಂದನೇ ಮನೆ ಎಲ್ಲ ಕಡೆ ಲಾಭ ತರುವ ಮನೆಗಳು. ಇದ್ರ ಜೊತೆಗೆ ಈ ಆರನೇ ಮನೆ ವೃತ್ತಿಯಿಂದ ದುಡ್ಡು, ಏಳನೇ ಮನೆ ವ್ಯಾಪಾರದಿಂದ ದುಡ್ಡು, ಹೆಂಡತಿ ಕಡೆಯಿಂದ ಗಂಡನ ಕಡೆಯಿಂದ ದುಡ್ಡು ಅಂತ ಹೇಳ್ತೀವಿ. ಹತ್ತನೇ ಮನೆ ಉದ್ಯೋಗದಿಂದ ದುಡ್ಡು. ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ ಇವೇನನ್ನ ರಿಲೇಟೆಡ್ಸ್ ಬಂತು ಅಂದರೆ ಮನುಷ್ಯನಿಗೆ ವಿಪರೀತ ಧನಯೋಗ, ವಿಪರೀತ ಮಹಾಧನಯೋಗ ಅಂತಂದ್ಬಿಟ್ಟು ಹೇಳ್ತೀವಿ. ಲಕ್ಷ್ಮೀ ಯೋಗಗಳು ಉಂಟಾಗ್ಬಿಡುತ್ತೆ. ಈಗ ನೋಡ್ರಿ, ನಾನು ಸಾಕಷ್ಟು ಜಾತಕಗಳು ನೋಡೀನಿ ಇತ್ತೀಚೆಗೆ ದಿನಗಳಲ್ಲಿ. ಈ ಒಂದು ಮನೆಗಳು ಎಸ್ಪೆಷಲಿ ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ದಶಾಭುಕ್ತಿಗಳಲ್ಲಿ ಒಂದು ಹತ್ತು ಜನಕ್ಕೆ ಸೇಮ್ ಬಂದಿರುತ್ತೆ. ಒಬ್ಬ ಐವತ್ತು ಸಾವಿರ ತೊಗೊತಿರ್ತಾನೆ, ಒಬ್ಬ ಒಂದು ಲಕ್ಷ ದುಡಿತಿರ್ತಾನೆ, ಒಬ್ಬ ಎರಡು ಲಕ್ಷ ದುಡಿತಾನೆ, ಒಬ್ಬ ಐದು ಲಕ್ಷ ದುಡಿತಾನೆ, ಒಬ್ಬ ನಾಲ್ಕು ಲಕ್ಷ ದುಡಿತಾನೆ, ಇನ್ನೊಬ್ಬ ಹತ್ತು ಲಕ್ಷ ದುಡಿತಾನೆ. ಯಾಕೆ ಈ ಥರ? ನೀವು ನೀವು ಆಯ್ಕೆಗಳು, ಉದ್ಯೋಗದ ಆಯ್ಕೆ, ನೀವು ಮಾಡುವ ಉದ್ಯೋಗದ ಆಯ್ಕೆ, ನೀವು ಮಾಡುವ ವ್ಯಾಪಾರದ ಆಯ್ಕೆ, ನೀವು ಮಾಡುವ ಕೃಷಿಯ ಆಯ್ಕೆ ಮೇಲೆ ನಿಂತಿರುತ್ತೆ ಯಾವ ರೀತಿ ದುಡ್ಡುಗಳು ಬರುತ್ತೆ. ಈ ಧನಯೋಗ, ಮಹಾಧನಯೋಗ ಯಾವ ರೀತಿ ಆಪರೇಟ್ ಆಗುತ್ತಂದರೆ, ನೀವು ಸೆಲೆಕ್ಟ್ ಮಾಡಿರುವ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ, ರಾಜಕೀಯ, ಫಿಲ್ಮ್, ಚಿತ್ರರಂಗದಿಂದ ನೀವು ಯಾವ ಪೊಸಿಷನಲ್ಲಿದ್ದೀರಿ, ನೀವು ಯಾವ ಕ್ಷೇತ್ರದಲ್ಲಿದ್ದೀರಿ, ನೀವು ಯಾವ ವೃತ್ತಿನ ಆಯ್ಕೆ ಮಾಡಿದ್ದೀರಾ, ಅದರಿಂದ ನೀವು ಯಾವ ರೀತಿ ಮಾಡ್ತೀರೋ ಅದರಿಂದ ನಿಮಗೆ ದುಡ್ಡು, ಧನಯೋಗ, ವಿಪರೀತ ಮಹಾಧನಯೋಗ ಉಂಟಾಗುತ್ತೆ. ಖಂಡಿತವಾಗ್ಲೂ ಈ ವಯಸ್ಸಿನಲ್ಲಿ ಬಂದೇ ಬರುತ್ತೆ. ಅರ್ಥ ಆಯ್ತಾ? ಸ್ವಯಂಕೃತ ಅಪರಾಧ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸ್ವಯಂಕೃತ ಅಪರಾಧಗಳು, ಆಸೆ, ವಿಪರೀತ ಆಸೆ, ವಿಪರೀತ ದುರಾಸೆ, ಈ ವ್ಯಾಮೋಹಗಳಿಗೆಲ್ಲ ಬಿದ್ದು ಇರೋದನ್ನ ಕಳ್ಕೊಂಬಿಡಿ. ಭಗವಂತ ಕೊಟ್ಟಿರೋದನ್ನ ಉಳಿಸ್ಕೊಳ್ಳಿ. ದೇವರು ಏನು ಕೊಡ್ತಾನೋ ನಿಮಗೆ ಅದನ್ನು ಉಳಿಸ್ಕೊಳ್ಳಿ, ಬೆಳೆಸ್ಕೊಂಡು ಹೋಗಿ, ಕಳ್ಕೊಳಕ್ಕೆ ಹೋಗ್ಬಿಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.